Hi hello friends, welcome back to Swaroopa Abhishek YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ.
ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಗೈಸ್ ಆದಷ್ಟು. ಮತ್ತು ಇವತ್ತು ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ತಮ್ಮೇಲೆ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ. ಇವತ್ತು ನಮ್ಮೂರಲ್ಲಿ ಶಿವನ ಟೆಂಪಲ್ ಹೊಸ್ದಾಗಿ ಕಟ್ಟಿದ್ರಲ್ಲ, ಅದಕ್ಕೆ ಪ್ರತಿಷ್ಠಾಪನೆ ಇದೆ, ಅದಕ್ಕೆ ಬಂದಿದ್ದೀವಿ ಊರಿಗೆ.
ಸೊ ಬೆಳಿಗ್ಗೆ ಇನ್ನೂ ಟೈಮ್ ಇತ್ತು, ಅದಕ್ಕೆ ತೋಟದ ಹತ್ರ ಎಲ್ಲ ಹೋಗಿ ಬರೋಣ ಅಂತ. ಈಗ ನೋಡಿ ನಾನು ನಮ್ಮ ಮನೆ ತೋಟದ ಹತ್ರ ಬಂದು ಸ್ವಲ್ಪ ಎಳ್ನೀರೆಲ್ಲ ಇದ್ವು, ಅದೆಲ್ಲ ಕಟ್
ಇಲ್ಲ ಕಟ್ ಮಾಡಿಸ್ಕೊಂಡು ಕುಡಿಯೋದಂತ ತೋಟದ ಹತ್ರ ಹೋಗಿದ್ದೀವಿ. ತುಂಬ ದಿವಸ ಆಗಿತ್ತು ಎಳ್ನೀರು ಕುಡಿದು, ತುಂಬ ಚೆನ್ನಾಗಿರುತ್ತೆ. ಅವಾಗೆ ಕಿತ್ತು ಅವಾಗೆ ಕುಡಿಯೋ ಎಳ್ನೀರಂದರೆ ಫ್ರೆಶ್ ಆಗಿರುತ್ತೆ ನೋಡಿ. ಈಗ ನಮ್ಮ ಮನೆಯವ್ರು ಕಿತ್ಬಿಟ್ಟು ಎಲ್ಲ ಕ ನೋಡ್ತಿದ್ದಾರೆ ಹೇಗಿದ್ದಾವೆ ಅಂತ ಎಳ್ನೀರೆಲ್ಲ ಕಟ್ ಮಾಡಿಕೊಂಡು. ಈಗ ಟೈಮ್ ಆಗ್ತಿದೆ, ಬೇಗ ಎಳ್ನೀರು ಕುಡ್ಕೊಂಡು ಬರೋದಂತ. ಈಗ ನಾನು ನಮ್ಮ ಮನೆಯವ್ರು ಬೇಗ ಎಳ್ನೀರು ಕುಡ್ಕೊಂಡು ಈಗ ನೋಡಿ ಲಾಸ್ಟ್ನಾಗ ನಾನು ಒಂದು ಎಳ್ನೀರು ಕುಡ್ಕೊಂಡು ಈಗ ಮನೆ ಹತ್ರ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡಿ ಮುಗಿಸಿ ಈಗ ನೋಡಿ ಕಳ್ಸಕ್ಕೆಲ್ಲ ರೆಡಿ ಮಾಡ್ಕೊತಾ ಇದೀವಿ ಒಂದು ಕಡೆ. ಈಗ ಕಳಸ ಎಲ್ಲ ರೆಡಿ ಮಾಡಿ ಮನೆ ಹತ್ರ ಸ್ವಲ್ಪ
ಈಗ ವೀರಗಾಸೆ ಪೂಜೆ ಮಾಡ್ತಿದ್ದಾರೆ.
ಏನಿದ್ದಾರೆ ಅದೆಲ್ಲ ಮುಗಿಸ್ಕೊಂಡು ಕಳಸ ಹೊತ್ಕೊಂಡು ಹೋಗ್ಬೇಕೀಗ. ಈಗ ನೋಡಿ ನಮ್ಮ ಮನೆ ಹತ್ರ ಎಲ್ಲರೂ ಕಳಸ ತಗೊಂಡು ಬಂದಿದ್ದಾರೆ. ಸ್ವಲ್ಪ ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಮತ್ತೆ ದೇವಸ್ಥಾನ ಹತ್ರ ಹೋಗೋದು. ಈಗ ನೋಡಿ ಇಲ್ಲೆಲ್ಲ ಏನೇನು ಪೂಜೆ ಇದೆ ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಯಾರಿಗಾರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಳಸ ಅಂತ ಹೇಳ್ತಿದ್ನಲ್ಲ ನೋಡಿ, ಇದೇ ಕಳಸ. ಈಗ ನೋಡಿ ನಾವು ನಮ್ಮ ಮನೆಯಿಂದ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಫೈನಲಾಗಿ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಈಗ ಇಲ್ಲೆಲ್ಲ ಪೂಜೆ ಮುಗೀತದೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ. ಇಲ್ಲೆಲ್ಲ ಮುಗಿದ್ಮೇಲೆ ಈಗ ತಗೊಂಡು ದೇವಸ್ಥಾನ ಹತ್ರ ಹೋಗಬೇಕು.
ಈಗ ಫೈನಲಾಗಿ ಇಲ್ಲೆಲ್ಲ ಪೂಜೆ ಆಯಿತು. ಈಗ ನೋಡಿ ಅವ್ರಿಗೆಲ್ಲ ದೃಷ್ಟಿ ತೆಗೆದು ಕುಂಭ ಹೊಡಾಕಿದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ಈಗ ಕಳಸ ಹೊತ್ಕೊಂಡು ಹೋಗ್ಬೇಕು ದೇವಸ್ಥಾನ ಹತ್ರ.
ಎದ್ದೊಳಲ್ಲ ಹೇಳಿ ಮನೆ ಕಂಬಿಟ್ಟ.
ಎದ್ದಿಲ್ಲ ಹೇಳು ಎದ್ದಾರೆ. ಏ ಯಾರನ ಕೆಡವಿರ? ಏ ಯಾರ ನಿಂತಿರೋದು? ಯಾರನ್ ಕಳ್ಸಿದ ಕಡೆ ಬಂದ್ರೆ ಏ ಅವು ಇವು ಕೆಡವಿರ. ಬರ್ರಿ ಮ್ಯಾಲಕ್ ಬರ್ರಿ. ನೋಡಿ ಇಲ್ಲಿ ನಿಂತ್ಕೊಂಡ್ರೆ ಅಲ್ಲೇ ಚೆನ್ನಾಗ್ ಕಾಣುತ್ತೆ. ಬಾ ಇಲ್ಲಿಗೆ ಕಾಣುತ್ತೆ. ಏನ ಅಷ್ಟೊಂದ್ ಹತ್ಕೊಂತಲ್ವೇ? ಏ ನಿಂತ್ಕಿರಮ್ಮಿ ನಾಗಮಣಕ್ಕ. ಅದೇ ಇದು ಕೆಡ್ಬೇಕು.
ಎಲ್ಲ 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 ಅವ್ನು ಹೋಗ್ತಾಗ ಅಲ್ಲೇ ನಿಂತ್ಕೊಂಡ. ಆ ಈಗ ಈಗಳಮ್ಮ ಬರ್ಸು. ಆ ಎಷ್ಟು ಕಷ್ಟ.
ಅವ್ರ ಇನ್ನೊಬ್ರು ಎತ್ತದ ಅಡಿಗೆ.
ಈಗ ಫೈನಲಾಗಿ ನೋಡಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಅಲ್ಲಿ ಕಳಸ ಎಲ್ಲ ಇಟ್ಟಿದ್ದಾರೆ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ಥರ ಸಿಂಪಲಾಗಿ ಮಾಡ್ತಾರೆ ಪೂಜೆ. ನಿಮ್ಮ ಕಡೆ ಎಲ್ಲ ಯಾವ್ಯಾವ ಥರ ಮಾಡ್ತಾರೆ ಅಂತ ಹೇಳಿ. ದೇವರು ನೋಡಿ ಹೊಸ ವಿಗ್ರಹ ಎಲ್ಲ ಇಕ್ಕಿರೋ ಶಿವಂದೆಲ್ಲ. ದೇವ್ರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಗೈಸ್, ಈಗ ನೋಡಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ ಎಲ್ಲ. ನೋಡಿ ಈ ಥರ ಎಲ್ಲ ಕಟ್ಟಿದ್ದಾರೆ. ಆಗಲೇ ಕಳಸ ಹೊತ್ಕೊಂಡ್ ಬಂದಾಗ ದೇವಸ್ಥಾನ ಒಳಗಡೆ ಹೋಗೋಕ್ಕಾಗಿಲ್ಲ, ಜನ ಇದ್ದರು. ಸ್ವಲ್ಪ ಲೈಟಾಗಿ ಬಂದ್ವಿ ಎಲ್ಲ. ಇಷ್ಟ ಆಗಿತ್ತು ಇವತ್ತಿನ ರೊಟೀನ್. ಮತ್ತೆ ಸಿಗುವ. Thank you for watching.